ಕಾರ್ಕಳ ರಾಜ್ಯ ಹೆದ್ದಾರಿಯ ಕಂಚಿನಡ್ಕದಲ್ಲಿ ಸ್ಥಾಪಿಸಲು ಉದ್ದೇಶಿಸಿರುವ ಟೋಲ್ಗೇಟ್ ರದ್ದುಪಡಿಸುವಂತೆ ಇಂದು ಬೃಹತ್ ಪ್ರತಿಭಟನೆ ನಡೆಯಿತು. ಈ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ವಿನಯಕುಮಾರ್ ಸೊರಕೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಶೋಕ್ ಕೊಡವರ್ ಸೇರಿದಂತೆ ಅನೇಕರು ಭಾಗವಹಿಸಿ ಈ ಟೋಲ್ಗೇಟ್ ರದ್ದಾಗುವಂತೆ ಆಗ್ರಹಿಸಿದರು.
ಆದರೆ ಬ್ಲೇಮ್ ಬರುವಂತ ಸಮಯದಲ್ಲಿ, ಆರೋಪ ಬರುವಂತ ಸಮಯದಲ್ಲಿ ನಾವು ಕಾಂಗ್ರೆಸ್ ಪಕ್ಷದವರು ಸುಮ್ಮನೆ ಕೂರುವಂಥದ್ದು ಸರಿಯಲ್ಲ ಅನ್ನುವಂಥ ಉದ್ದೇಶಕ್ಕೋಸ್ಕರ ನಾವು ಈ ಪ್ರತಿಭಟನಾ ಸಚಿವರನ್ನ ಇವತ್ತು ಭೇಟಿ ಮಾಡಿದ್ದೇವೆ. ನಮ್ಮ ಉಸ್ತುವಾರಿ ಸಚಿವರು ಕೂಡ ಇದ್ದು ನಾವು ಸ್ವತಃ ಭೇಟಿ ಮಾಡಿ ಇವತ್ತು ನಾವು ಮನವಿ ಮಾಡ್ಕೊಂಡಿದ್ದೇವೆ. ನಾವು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನಾವು ನಿಯೋಗ ಬರ್ತಾ ಇದ್ದೀವಿ, ನಮಗೆ ಅವಕಾಶ ಕೊಡಬೇಕು, ಸಮಯ ಅವಕಾಶ ಕೊಡಬೇಕು ಅಂತ ಕೇಳ್ಕೊಂಡಿದ್ದೇವೆ. ನಾಳೆ 4 ಗಂಟೆಗೆ ಈ ಪ್ರತಿಭಟನೆ ಆದ ನಂತರ ನಾಳೆ 4 ಗಂಟೆಗೆ ಇವತ್ತು ಇಲ್ಲಿಯ ನಿಯೋಗ ಹೋಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡ್ತೇವೆ. ಅದೇ ರೀತಿಯಾಗಿ ನಮ್ಮ PWD ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನು ಭೇಟಿ ಮಾಡ್ತೇವೆ. ಅದೇ ನಮ್ಮ ಉಸ್ತುವಾರಿಗಳ ಸಚಿವರ ಇವತ್ತು ನೇತೃತ್ವದಲ್ಲೇ ನಾವು ಭೇಟಿ ಮಾಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತೇಳಿ ನಾವು ನಿಗದಿ ಮಾಡಿಕೊಂಡಿದ್ದೇವೆ. ಯಾಕೆ ಈ ರೀತಿಯ ಒಂದು ಉದ್ವೇಗ ಅಂತ ಹೇಳಿದ್ರೆ, ನಾವು ಈ ಭಾಗದಲ್ಲಿ ಅನೇಕ ಪ್ರತಿಭಟನೆಗಳನ್ನು ನಾವು ಕಾಣ್ತೇವೆ. ಹೆಚ್ಚಿನ ಅಂಶ ಈ ಒಂದು ಇವತ್ತು ಇಲ್ಲಿ ಹೋರಾಟದ ಹಿನ್ನೆಲೆ ಜಯಶೆಟ್ಟರ್, ದಿವಂಗತ ಜಯಶೆಟ್ಟರನ್ನು ನಾನು ಸ್ಮರಣೆ ಮಾಡ್ತೇನೆ. ಅವರ ನೇತೃತ್ವದಲ್ಲಿ ಅನೇಕ ಹೋರಾಟಗಳಾಗಿತ್ತು. ಇಲ್ಲಿ NTPC ಬಂದಾಗ ಅದನ್ನ ಪ್ರತಿಭಟನೆಗಳ ಮುಖಾಂತರ 45 ದಿವಸಗಳ ಕಾಲ ಮುನೀರ್ ಕಾಟಿಪಳ್ಳರವರ ನೇತೃತ್ವದಲ್ಲಿ ಈ ಭಾಗದ ಎಲ್ಲ ಸಭೆಯಲ್ಲಿ.